ನೋಡಿ, ಹಾಸನದಲ್ಲಿ ಗಣಪತಿ ವಿಸರ್ಜನೆ ಮೆರವಣಿಗೆ ಸಂದರ್ಭದಲ್ಲಿ ಕ್ಯಾಂಟರ್ ಡಿಕ್ಕಿ ಹೊಡೆದು ಈಗಾಗಲೇ 9 ಜನ ಮೃತಪಟ್ಟಿದ್ರು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಸದ್ಯ ಕ್ಯಾಂಟರ್ ಚಾಲಕ ಭುವನ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಸೊ ಗೊರೂರು ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಇದು ಹಾಸನದಲ್ಲಿ ನಡೆದಿರುವಂತಹ ಘನಘೋರ ದುರಂತ, ಯಾರು ಕೂಡ ಊಹೆ ಮಾಡಿಕೊಂಡೇ ಇಲ್ಲ ಇಂಥದ್ದೊಂದು ಆಗತ್ತ ಘಟನೆ ಅಂತ. ಆದ್ರೆ ಇಂತಹ ದುರ್ಘಟನೆ ಸಂಭವಿಸಿದೆ ಹಾಸನದಲ್ಲಿ. ಕ್ಯಾಂಟರ್ ಚಾಲಕ ಭುವನ್ ವಿರುದ್ಧ ಈಗ ಎಫ್ಐಆರ್ ದಾಖಲಾಗಿದೆ. ಗೊರೂರು ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಹಲ್ಲೆಗೆ ಒಳಗಾದಂತಹ ಚಾಲಕ ಭುವನ್ಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೂಡ ಕೊಡಲಾಗ್ತಾ ಇದೆ. ಕಾಮನ್, ಯಾವನೇ ಆಗ್ಲಿ ಬೇಕಾದ್ರೆ ಅಲ್ಲಿ ಆಕ್ಸಿಡೆಂಟ್ ಮಾಡಿದಂತಹ ಸಂದರ್ಭದಲ್ಲಿ ಏನಾದ್ರೂ ಅಚಾತುರ್ಯ ಸಂಭವಿಸಿದಂತ ಸಂದರ್ಭದಲ್ಲಿ ಆತನನ್ನು ಎಳೆದು ಹೊಡೆದೇ ಹೊಡಿತಾರೆ. ಅದು ಕೂಡ ಏನ್ ಸಾಮಾನ್ಯನ? ಅಲ್ಲಿ ಮೆರವಣಿಗೆ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಈತನ ಓವರ್ ಸ್ಪೀಡ್ ಅನ್ನುವಂತ ಅವಶ್ಯಕತೆ ಇತ್ತ? ಅಲ್ಲಿ ಈತ ಬಂದಿರುವಂತಹ ಸ್ಪೀಡ್ ಹೇಗಿದೆ? ಬಂದ ಬೈಕ್ಗೆ ಡಿಕ್ಕಿ ಹೊಡೆದಿದ್ದಾನೆ. ಡಿಕ್ಕಿ ಹೊಡೆದು ಅಟ್ಲೀಸ್ಟ್ ಒಂದು ಬ್ರೇಕ್ ಏನಾದ್ರೂ ಒತ್ತಿದ್ನ, ಬ್ರೇಕೆ ಪ್ರೆಸ್ಸೇ ಮಾಡಿಲ್ಲ ಅನ್ಸುತ್ತೆ, ಬ್ರೇಕೆ ಹಾಕಿಲ್ಲ ನನ್ನ ಮಗ. ಅವ್ನು ಡೈರೆಕ್ಟ್ ಆಗಿ ಹೊಡೆದೇ ಬಿಟ್ಟ ಬೈಕಿಗೆ, ರೈಟಿಗೆ ಟರ್ನ್ ಮಾಡಿಬಿಟ್ಟ ಅವನೇ. ಅಲ್ಲಿ 20 ಜನ ಗಂಭೀರವಾಗಿ ಗಾಯಗೊಂಡ್ರು, 9 ಜನ ಸಾವನ್ನಪ್ಪಿದ್ದಾರೆ. ಯಾರು ಹಾಗಾದ್ರೆ ಮಾಡಿದ್ದು? ಈತ ತಾನೆ. ಆತನ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಆತನನ್ನು ಸದ್ಯಕ್ಕೆ ಬಿಡೋಕೆ ಹೋಗ್ಬಾರ್ದು. ಆತನ ಇನ್ ಲೈಸೆನ್ಸ್ ಗೀಸೆನ್ಸ್ ಎಲ್ಲ ಕ್ಯಾನ್ಸಲ್ ಮಾಡಿ ಬಿಸಾಕ್ಬಿಡ್ಬೇಕು ಆತನಂದು. ಏನಕ್ಕಂತ ಹೇಳಿದ್ರೆ, ಒಂದು ಮೆರವಣಿಗೆ ಹೋಗ್ತಾ ಇರುವಂತ ಸಂದರ್ಭದಲ್ಲಿ, ಒಂದು ಹಬ್ಬನೋ ಅಥವಾ ಜಾತ್ರೆನೋ ಏನಾದ್ರು ಆಗ್ತಾ ಇರತ್ತಂತ ಸಂದರ್ಭದಲ್ಲಿ ಒಂದು ಬ್ಯಾರಿಗೇಟ್ ವ್ಯವಸ್ಥೆಯಿಂದ ಹಿಡಿದು ಪ್ರತಿಯೊಬ್ಬರು ಪೊಲೀಸರು ಕೂಡ ತಪ್ಪಿರತ್ತೆ. ಇಲ್ಲಿ ಪೊಲೀಸವರು ಏನ್ ಮಾಡಿದ್ರು ಅಂತ ಹೇಳಿದ್ರೆ, ದ್ವಿಮುಖ ಸಂಚಾರದ ವ್ಯವಸ್ಥೆ ಮಾಡಿಬಿಟ್ರು ಒಂದೇ ರೋಡಲ್ಲಿ. ಅಲ್ಲಿ ಸಪರೇಟ್ ಆಗಿ ಒಂದು ರೋಡ್ ಮತ್ತೊಂದು ರೋಡ್ ಹೋಗೋಕ್ ಬರೋಕಿದೆ, ಅದನ್ನ ಒಂದನ್ನು ಬಂದ್ ಮಾಡಿಬಿಟ್ಟು ಅದಕ್ಕೆ ಮೆರವಣಿಗೆ ಅವಕಾಶ ಮಾಡಿಬಿಟ್ಟು ದ್ವಿಮುಖ ಸಂಚಾರಕ್ಕೆ ಅವಕಾಶ ಮಾಡಿಕೊಟ್ಬಿಟ್ರು. ಮಧ್ಯ ರೋಡಲ್ಲಿ ಬ್ಯಾರಿಕೇಡ್ ಹಾಕ್ಬಿಟ್ರು. ಈತ ಏನ್ ಮಾಡಿದ್ದಾನೆ, ನೋಡ್ಕೊಂಡು ಬರ್ಬೇಕು ತಾನೆ, ಸ್ಲೋ ಆಗಿ ಬರ್ಬೇಕು ತಾನೆ. ಈತ ಡೈರೆಕ್ಟ್ ಆಗಿ ಬಂದ್ಬಿಟ್ಟು ಹೋಗ್ಸೇ ಬಿಟ್ಟ. ಈತ ಇನ್ ಕೇಸ್ ಏನಾದ್ರೂ ಬೈಕಿಗೆ ಡಿಕ್ಕಿ ಹೊಡೆದಂತ ಸಂದರ್ಭದಲ್ಲಿ ಮತ್ತೆ ಲೆಫ್ಟಿಗೆ ಏನಾದ್ರೂ ಟರ್ನ್ ಆಗಿದ್ರೆ ಒಂದಿಷ್ಟು ಜನ ಪ್ರಾಣ ಉಳಿತಾ ಇತ್ತು. ಈತ ಮತ್ತೆ ಹೋಗ್ಸಿದ್ದೆ ಈ ಮೆರವಣಿಗೆ ಬರ್ತಾ ಇದೆಯಲ್ವಾ, ಇದಕ್ಕೆ ಅದಕ್ಕೆ ಸಾಕಷ್ಟು ಜನರಿಗೆ ಡೌಟ್ ಬಂತು, ಏನಪ್ಪ ಲೆಫ್ಟಿಗೆ ಕಟ್ ಆಗ್ಬೋದಿತ್ತಲ್ಲ, ಈತ ರೈಟಿಗೆ ಏನೋ ಕಟ್ಟಾದ, ಅದರಿಂದ ಏನೋ ಒಂದು ಇಲ್ಲಿ ಸಂಚಕಾರ ನಡೆಸೋಕೆ ಏನಾದ್ರೂ ಸಿದ್ಧನಾಗಿದ್ನ ಹಾಗಾದ್ರೆ ಅಂತ ನಿಖಿಲ್ ಕುಮಾರಸ್ವಾಮಿ ಎಲ್ಲ ಸ್ವಲ್ಪ ಕಮೆಂಟ್ ಮಾಡುವಂತ ಪ್ರಯತ್ನ ಮಾಡಿದ್ರು. ಸದ್ಯ ಇದಕ್ಕೆ ಮತ್ತೊಂದು ಅಪ್ಡೇಟ್ಸ್ ಕೂಡ ಸಿಗ್ತಾ ಇದೆ.
ಎಸ್, ಮೊಸಳೆ ಹೊಸಹಳ್ಳಿ ಬಳಿ ಪೊಲೀಸರಿಂದ ಮಹಜರು ನಡೀತಾ ಇದೆ. ಈಗಾಗಲೇ ಘಟನಾ ಸ್ಥಳದಲ್ಲಿ ಜಮಾಯಿಸಿರೋ ನೂರಾರು ಜನ. ಹಾಸನದ ಗೊರೂರು ಪೊಲೀಸರಿಂದ ಸ್ಥಳ ಮಹಜರು ನಡೀತಾ ಇದೆ. ಗೊರೂರು ಪಿಎಸ್ಐ ಧನರಾಜ್ ನೇತೃತ್ವದಲ್ಲಿ ಸ್ಥಳ ಮಹಜರು ನಡೀತಾ ಇದೆ ಈಗಾಗಲೇ. ಮೊಸಳೆ ಹೊಸಹಳ್ಳಿ ಈ ಒಂದು ದುರ್ಘಟನೆ ಏನಿದೆ, ಈ ಒಂದು ವಿಚಾರದಲ್ಲಿ ಇದೀಗ ಸ್ಥಳಕ್ಕೆ ಹೋಗಿ ಒಂದಷ್ಟು ಮಹಜರು, ತನಿಖೆ ಎಲ್ಲವೂ ಕೂಡ ಈಗ ಪೊಲೀಸರು ಮಾಡ್ತಾ ಇರುವಂತದ್ದು. ಹಾಸನದ ಗೊರೂರು ಪೊಲೀಸರಿಂದ ಸ್ಥಳ ಮಹಜರು ನಡೀತಾ ಇದೆ. ಅದು ಕೂಡ ಪಿಎಸ್ಐ ಧನರಾಜ್ ಅವರ ನೇತೃತ್ವದಲ್ಲಿ ಈ ಒಂದು ಮಹಜರು ನಡೀತಾ ಇರುವಂತದ್ದು. ಕಾರಣ ಇಲ್ಲಿ ಗೊತ್ತಾಗ್ಬೇಕಲ್ವಾ ಏನೇನಾಗಿದೆ, ಎಷ್ಟು ಜನ ಪಾಪ ಸಾವನ್ನಪ್ಪಿದ್ದಾರೆ, ಅದೆಷ್ಟು ಜನಗಳಿಗೆ ಗಂಭೀರವಾಗಿ ಗಾಯಗಳಾಗಿದ್ದಾವೆ, ಹೇಗಾಯ್ತು, ಏನಾಯ್ತು, ಅಲ್ಲಿರುವಂತಹ ಸಿಸಿಟಿವಿ ದೃಶ್ಯಾವಳಿಗಳು ಇರ್ಬೋದು, ಅದನ್ನು ಕೂಡ ಪೊಲೀಸರು ಇದೀಗ ಅದಕ್ಕೂ ಕೂಡ ಮುಂದಾಗ್ತಾರೆ. ಸಿಸಿಟಿವಿಯಲ್ಲಿ ಏನೆಲ್ಲ ಕ್ಯಾಪ್ಚರ್ ಆಗಿದೆ, ಅಥವಾ ಆ ವೆಹಿಕಲ್ ನಂಬರ್ ಇರ್ಬೋದು, ಅಥವಾ ಆತ ಯಾರಿರ್ಬಹುದು ಡ್ರೈವರು, ಎಲ್ಲವೂ ಕೂಡ ತನಿಖೆ ಆಗುತ್ತೆ. ಹಾಗಾಗಿ ಇದೀಗ ಸ್ಥಳಕ್ಕೆ ಪೊಲೀಸರು ಕೂಡ ಭೇಟಿ ನೀಡಿ ಒಂದಷ್ಟು ಪರಿಶೀಲನೆ ಕೂಡ ನಡೆಸ್ತಿದ್ದಾರೆ.
ಓಕೆ, ಈಗ ಅಲ್ಲಿರುವಂತಹ ಸ್ಥಳೀಯರು ಒಂದಿಷ್ಟು ಆರೋಪವನ್ನ ಮಾಡ್ತಾ ಇದ್ದಾರೆ. ಹಂಸ ಹಾಕ್ಸಿಲ್ಲ, ರಸ್ತೆಗಳೇ ನೆಟ್ಗಿಲ್ಲ, ಅಲ್ಲಿ ಹಂಸೆ ಇಲ್ಲ, ರಸ್ತೆಗಳೇ ನೆಟ್ಗಿಲ್ಲ, ಹೊಂಡ ಗುಂಡಿ ರಸ್ತೆಗಳು ಹೇಳತಿರೋದು ಸಮಸ್ಯೆ. ಸರ್ಕಾರದ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ ಹಾಸನ ಜನ. ಇನ್ನಷ್ಟು ಪರಿಹಾರ ಕೊಡುವಂತೆ ಆಗ್ರಹ ಕೂಡ ಮಾಡ್ತಾ ಇದ್ದಾರೆ. ಆಸ್ಪತ್ರೆಯ ಬಳಿ ಪೋಷಕರ ಆಕ್ರಂದನ, ಒಬ್ಬೊಬ್ಬರ ನರಳಾಟ ನೋಡೋಕಾಗ್ತಿಲ್ಲ, ಒಬ್ಬೊಬ್ಬರ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಮನ ಕಲಕುವಂತ ಘಟನೆ ರೀ ಇದು. ಏನಂತ ಹೇಳಿದ್ರೆ ಒಬ್ಬೊಬ್ಬರದ್ದು ಯಾವ ರೀತಿಯಾಗಿ ಜೀವನ ಆಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಒಬ್ಬನಿಗೆ ತಂದೆ ಇಲ್ಲ, ಆತನ ತಾಯಿ ನೋಡ್ಕೊಳ್ತಾ ಇದ್ಲು. ಸೊ ಮಗ ಏನೋ ದೊಡ್ಡವನಾಗ್ತಾನೆ, ಇಂಜಿನಿಯರ್ ಆಗ್ತಾನೆ, ನನ್ನ ಜೀವನಕ್ಕೊಂದು ಆಧಾರ ಸ್ತಂಭ ಆಗ್ತಾನೆ ಅಂತ ಅನ್ಕೊಂಡ್ರೆ ಮಗ ಹೋಗ್ಬಿಟ್ಟ, ಈಗ ತಾಯಿ ಮಾತ್ರ ಏನ್ ಮಾಡೋಕ್ಕಾಗತ್ತೆ? ಒಬ್ಬೊಬ್ಬರ ನರಳಾಟ, ಗೋಳಾಟ, ರೋದನೆ, ಒಬ್ಬೊಬ್ರದ್ದು ಒಂದೊಂದು ಕತೆ. ಇನ್ನೊಬ್ಬ ಹುಡುಗಂದು ಇವತ್ತು ಬರ್ತ್ಡೇ ದಿನವೇ ನಿನ್ನೆ ಡೆತ್ ಆಗ್ಬಿಟ್ಟಿದ್ದಾನೆ ಆತ. ನೋಡಿ, ಅದೇ ಹುಡುಗ ಪಾಪ ಜೀವನದಲ್ಲಿ ಎಷ್ಟೊಂದು ಕನಸುಗಳನ್ನ ಕಂಡ್ಕೊಂಡಿರುವಂತ ವ್ಯಕ್ತಿ ಈತ. ಇಂಜಿನಿಯರ್ ಆದಂತ ಸಂದರ್ಭದಲ್ಲಿ ತನ್ನ ಕುಟುಂಬಕ್ಕೆ ಏನೋ ಒಂದು ಆಧಾರ ಸ್ತಂಭ ಆಗ್ತಾನೆ ಅಂತ ಅವರ ಕುಟುಂಬಸ್ಥರು, ತಂದೆ ತಾಯಿ ಎಲ್ಲ ಅನ್ಕೊಂಡಿದ್ರು. ಆದ್ರೆ ಮಗನೇ ಹೋಗ್ಬಿಟ್ಟ, ಇನ್ನೇನ್ ಮಾಡೋಕ್ಕಾಗತ್ತೆ? ಹೌದು, ಆಕ್ಸಿಡೆಂಟ್ ಆಗತ್ತೆ, ಆಕ್ಸಿಡೆಂಟ್ ಏನು ಹೇಳಿ ಕೇಳಿ ಆಗೋದಿಲ್ಲ. ಆದ್ರೆ ಇದೆಲ್ಲವೂ ಕೂಡ ಅಚಾತುರ್ಯ ಅಲ್ವಾ? ಈಗ ನಾರ್ಮಲ್ ಆಗಿ ಈತನ ಈ ಚಾಲಕ ಏನು ನಿರ್ಲಕ್ಷ್ಯ, ಇದು ವೇಗವಾಗಿ ಬಂದಿದ್ದೇ ಕಾರಣ. ಆತ ಅಷ್ಟು ವೇಗವಾಗಿ ಬರುವಂತ ಅವಶ್ಯಕತೆ ಏನಿದೆ? ಏನದು NH ಇಂಥಷ್ಟು ಸ್ಪೀಡಲ್ಲೇ ಹೋಗ್ಬೇಕಂತ ಏನಾದ್ರು ಕೊಟ್ಬಿಟ್ಟಿದ್ರಾ? ಅಲ್ಲಿ ರೋಡ್ ಬ್ಲಾಕ್ ಮಾಡಿ, ಅಲ್ಲಿ ಬ್ಯಾರಿಗೇಟ್ ವ್ಯವಸ್ಥೆ ಇದ್ ಮಾಡಿ, ದ್ವಿಮುಖ ಸಂಚಾರಕ್ಕೆ ವ್ಯವಸ್ಥೆ ಮಾಡಿದ್ರ ಮೇಲೂ ಈತ ಅಷ್ಟು ಸ್ಪೀಡಲ್ಲಿ ಬರುವಂತ ಅವಶ್ಯಕತೆ ಏನಿತ್ತು? ಏನೋ ಡ್ರಿಂಕ್ಸ್ ಗಿಂಕ್ಸ್ ಮಾಡಿದ್ನ? ಹಾಗಾದ್ರೆ ಡ್ರಿಂಕ್ಸ್ ಮಾಡಿ ಆತ ಏನಾದ್ರು ಡ್ರೈವಿಂಗ್ ಮಾಡಿದ್ನಾ? ಚೆಕ್ ಮಾಡ್ಬೇಕಾಗತ್ತೆ ಎಲ್ಲವನ್ನು ಕೂಡ. ಅಲ್ಲಿ ಈತ ಡಿಕ್ಕಿ ಹೊಡೆದಂತ ಸಂದರ್ಭದಲ್ಲಿ ಬೇರೆ ಒಂದಿಷ್ಟು ಗಾಡಿಗಳಿಗೂ ಕೂಡ ಅಲ್ಲಿ ಜನ ಇದ್ದಿದ್ರು, ಆ ಗಾಡಿಗಳನ್ನು ಕೂಡ ದುಡ್ಕೊಂಡು ಹೋಯ್ತದು. ಟ್ರಕ್ ರೀ ಅದು, ಲಾಜಿಸ್ಟಿಕ್ ಟ್ರಕ್, ಸರಕು ಸಾಗಾಟನೆ ಮಾಡುವಂತ ಲಾರಿ ಅದು. ಎಷ್ಟು ಟನ್ ಇರುತ್ತೆ ಅದು? ಅದೇನಾದ್ರೂ ಹತ್ಕೊಂಡು ಬಂದ್ರೆ ಉಳಿತಾರ? ಅದು ಎಷ್ಟು ಸ್ಟ್ರೆಂತ್ ಆಗಿರುತ್ತೆ, ಒಂದು ಗೇರ್ ಹಾಕಿದ್ರೆ ಯಾವ್ದನ್ ಮೇಲೆ ಹೊರ್ಸ್ಕೊಂಡು ಹೋಗುತ್ತೆ ಅಂತ ಒಂದು ಕೆಪಾಸಿಟಿ ಇರುವಂತಹ ಟ್ರಕ್ ಅದು, ಸರಕು ಸಾಗಾಣಿಕೆ ಮಾಡುವಂತ ಲಾರಿ ಅದು. ಮನುಷ್ಯರು ಬಂದಂತ ಸಂದರ್ಭದಲ್ಲಿ ಏನ್ ಮನುಷ್ಯರು ಒಂದು ಇರುವೆನು ಕೂಡ ಲೆಕ್ಕಕ್ಕಿಲ್ಲ, ಆ ತರ ಹತ್ಕೊಂಡು ಹೋಗುತ್ತೆ. ಮನುಷ್ಯರು ಇರುವೆ ಸಮಾನ ಆ ಟ್ರಕ್ ಎದುರುಗಡೆ, ಅಷ್ಟು ಟನ್ ಇರುವಂತಹದ್ದು. ನೋಡಿ, ಅಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದು ಹೇಳತ್ತಿರೋದು ಯಾಕಂತ ಹೇಳಿದ್ರೆ, ಒಂದೊಂದು ಕುಟುಂಬ ಅವರು ತಂದೆ ತಾಯಿ ಎಲ್ಲ ಅಳೋದ್ ನೋಡಿದ್ರೆ ಪಾಪ ಬೇಜಾರಾಗ್ಬಿಡತ್ತೆ. ಅದು ಕೂಡ ಎಲ್ಲ ಒಂದು 20, 24, 17 ವರ್ಷದ ಯುವಕರೇ ಸಾವನ್ನಪ್ಪಿದ್ರು.
ಬೇಜಾರಾಗತ್ತೆ ತುಂಬಾ. ಎಲ್ಲ ಯಂಗ್ಸ್ಟರ್ಸು.
ಒಬ್ಬ 53 ವರ್ಷ ಅನ್ಸುತ್ತೆ ಪಾಪ, ಅಷ್ಟು ಜನ ಸಾವನ್ನಪ್ಪಿದ್ರು. ಏನಾಯ್ತು ಅಂತ ಹೇಳಿದ್ರೆ, ಅಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಇದೆ, ಅಲ್ಲೇ ಹಾಸ್ಟೆಲ್ ಇದೆ. DJ sound ಹುಡುಗರ ಮಕ್ಳು ಕೇಳಬೇಕಾ? ಅದು ಬರೋದು ಹಬ್ಬ ವರ್ಷಕ್ಕೆ ಒಂದ್ಸತಿ DJ ಸೌಂಡ್ಗೆ ಕುಣಿದು ಕುಪ್ಪಳಿಸ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಪಾಪ ಹೋಗ್ತಾ ಇದ್ರು. ಆದ್ರೆ ಇಂತಹ ಒಂದು ಅನಾಹುತ ಆಗತ್ತಂತ ಕನ್ಸಲ್ಲೂ ಕೂಡ ಎಣಿಸ್ಕೊಂಡಿಲ್ಲ ಪಾಪ. ಆ ಖುಷಿ ಸಂಭ್ರಮ ಎಲ್ಲವೂ ಕೂಡ ಒಂದು ಕ್ಷಣದಲ್ಲೇ ಹೋಗ್ಬಿಡ್ತು. ಅದೇ 2025 ಎನ್ನುವಂಥದ್ದು ಎಂಥ ಮಹಾ ದುರಂತಕ್ಕೆ ಸಾಕ್ಷಿ ಆಯಿತು. ಒಂದು ಗುಜರಾತಲ್ಲಿ ವಿಮಾನ ದುರಂತ, ಪೇಲಗಾವ್ನಲ್ಲಿ ನಡೆದಿರುವಂಥ ದಾಳಿ, ಆಮೇಲೆ ಮೊನ್ನೆ ನಡೆದಿರುವಂಥ ಒಂದಿಷ್ಟು ಘಟನೆಗಳು. ಇದೊಂದು ಯಾವ ರೀತಿಯಾಗಿ ಆ ತಾಯಿ ಕೂಗಾಡ್ತಿದ್ದಾಳೆ, ಇರೋದೊಂದು ಮಗ, ಏನ್ ಮಾಡ್ತಾರೆ ಇವರು ಭವಿಷ್ಯಕ್ಕೆ? ಪಾಪ ಅವರು ತಂದೆ ತಾಯಿ ಆರೋಗ್ಯ ಸರಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಆರೋಗ್ಯಗಳನ್ನು ಕೂಡ ನೋಡ್ಕೊಳ್ಬೇಕಾಗತ್ತೆ. ಹಾಸನದಲ್ಲಿ ಸಾಕಷ್ಟು ಹೃದಯ ಸಂಬಂಧಿ ಕಾಯಿಲೆಗಳು ಕೂಡ ಬಂದ್ಬಿಡ್ತಪ್ಪ, ಎಷ್ಟು ಜನ ಸತ್ತೋಗ್ಬಿಟ್ರು. ಯಾರ್ಯಾರ ಜೀವ ಹೇಗಿತ್ತು ಯಾರಿಗೊತ್ತು. ಪಾಪ ಮಕ್ಕಳೇ ಆಧಾರ ಸ್ತಂಭ. ಈತ ದೊಡ್ಡವನಾಗ್ತಾನೆ, ನಮ್ಮನ್ನೇನೋ ಸಾಕ್ತಾನೆ ಅಂತ ಅನ್ಕೊಂಡಿದ್ರೆ ತಂದೆ ತಾಯಿನ, ಆದ್ರೆ ಉಳಿಲಿಲ್ಲ. 9 ಜನ ಸಾವನ್ನಪ್ಪಿದ್ದಾರೆ. ಎಸ್.
ಮುಂದಿನ ಬ್ರೇಕಿಂಗ್ ನೋಡೋಣ. ಚಾಲಕನ ನಿರ್ಲಕ್ಷ್ಯಕ್ಕೆ 9 ಜನ ಬಲಿಯಾಗಿದ್ದಾರೆ. ಬದುಕಿ ಬಾಳಬೇಕಿದ್ದ ಜೀವಗಳ ನರಬಲಿ ಇದು. ತಿರುವಿನಲ್ಲಿ ಲಾರಿ ಚಾಲಕ ಜೋರಾಗಿ ಬಂದಿದ್ದಾನೆ. ಅತಿಯಾದ ವೇಗವೇ ಅಪಘಾತಕ್ಕೆ ಕಾರಣವಾಗಿದೆ. ಇಲ್ಲಿ ಬ್ರೇಕ್ ಹಾಕಿಲ್ಲ, ಟ್ರಕ್ ವೇಗವಾಗಿ ಬರೋ ದೃಶ್ಯ ಭಯಾನಕವಾಗಿದೆ. ನಿಜವಾಗ್ಲೂ ಭಯಾನಕವಾಗಿದೆ ಆ ಒಂದು ದೃಶ್ಯ. ಅಂದ್ರೆ ಆ ಒಂದು 6 ಸೆಕೆಂಡ್ ವಿಡಿಯೋ ಏನಿದೆ ನೋಡಿದ ತಕ್ಷಣ ಎಲ್ಲೋ ಒಂದ್ ರೀತಿ ಭಯ ಆಗತ್ತೆ. ನೋಡಿ, ಚಾಲಕನ ನಿರ್ಲಕ್ಷ್ಯಕ್ಕೆ ಇಲ್ಲಿ 9 ಜನ ಬಲಿಯಾಗ್ಬಿಟ್ಟಿದ್ದಾರೆ. ಬದುಕಿ ಬಾಳಬೇಕಾಗಿರುವಂತಹ ಜೀವಗಳು ಅಂದ್ರೆ ಎಲ್ಲರೂ ಕೂಡ ಯಂಗ್ಸ್ಟರ್ಸ್.
ಹ್ಮ್
ಈಗಾಗ್ಲೇ ನಾವು ಹೇಳಿದ್ವಿ, ಆ ಒಂದು ವಿಡಿಯೋ ನೋಡಿದ್ರೆ ನಿಜವಾಗ್ಲೂ 6 ಸೆಕೆಂಡ್ ಆ ವಿಡಿಯೋ ನಂಗೆ ರಾತ್ರಿ ವಾಟ್ಸಪ್ ಅಲ್ಲಿ ಬಂತು. ನೋಡಿದ ತಕ್ಷಣ ಒಂದ್ ರೀತಿ ಭಯ ಆಗ್ಬಿಡ್ತು. ಸೆಕೆಂಡ್ ಅಷ್ಟೇ, ಒಂದು 6 ಸೆಕೆಂಡ್ ಅಲ್ಲಿ ಹೆಂಗ್ ಜೀವಗಳು ಹೋಗ್ಬಿಡ್ತಲ್ಲ ಅನ್ನೋದು ನಿಜವಾಗ್ಲೂ ಭಯ ಆಗುತ್ತೆ. ನಿಜವಾಗ್ಲೂ ಮನುಷ್ಯ ಯಾವಾಗ ಬದುಕಿರ್ತಾನೆ, ಯಾವಾಗ ಸಾಯ್ತಾನೆ, ಸಾವು ಹೇಗ್ ಬರುತ್ತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅದ್ರಲ್ಲೂ ಕೂಡ ಈಗಾಗ್ಲೇ ನೀವು ಹೇಳ್ದಾಗೆ ಹಾಸನ ಅಂತಂದ್ರೆ ಹಾಸನದಲ್ಲಿ ಏನಾದ್ರೂ ಒಂದು ಆಗ್ತಾನೆ ಇದೆ. ಹಾರ್ಟ್ ಅಟ್ಯಾಕ್ ಇಂದ ಅದೆಷ್ಟು ಜನ ಸತ್ತೋದ್ರು, ಹೆಂಗಾಯ್ತು, ಚಿಕ್ಕ ವಯಸ್ಸು ಅಂತಿಲ್ಲ, ಚಿಕ್ಕ ಮಕ್ಕಳು ಅಂತಿಲ್ಲ, ವಯಸ್ಸಾಗಿರೋರು ಅಂತಿಲ್ಲ, ಯಂಗ್ಸ್ಟರ್ಸ್ ಅಂತೂ ಇಲ್ಲ, ಹೆಂಗಂದ್ರೆ ಸಾವು ಬರ್ತಾ ಇದೆ, ಏನಾಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಅದ್ರಲ್ಲೂ ಕೂಡ ಯಾವ ಸ್ಪೀಡಲ್ಲಿ ಬಂದಿದ್ದಾನೆ ಈತ ಅಂತಂದ್ರೆ ನೋಡಿ, ಈ ಟ್ರಕ್ ವೇಗವಾಗಿ ಬರೋ ದೃಶ್ಯಗಳು ಏನಂದ್ರು ನೋಡ್ಬಿಟ್ರೆ ನಿಜವಾಗ್ಲೂ ಕೂಡ ಭಯ ಆಗತ್ತೆ. ಈಗಾಗ್ಲೇ ನಿಖಿಲ್ ಕುಮಾರಸ್ವಾಮಿ ಕೂಡ ಅದೇ ಹೇಳಿದ್ರು. ನೋಡಿ, ರಾತ್ರಿ ನನಗೆ ಆ ಒಂದು ವಿಡಿಯೋ ಬಂತು, ವಿಡಿಯೋ ಬಂದು ಒಂಥರ ನಡುಕ ಉಂಟಾಗ್ಬಿಡ್ತು, ಬೆಚ್ಚಿ ಬಿದ್ಬಿಟ್ಟು ಆ ವಿಡಿಯೋ ನೋಡಿ ನಾನು. ಆ ವಿಡಿಯೋ ನೋಡಿ ಹೇಗಿದೆ ಅಂತ ಹೇಳಿ 6 ಸೆಕೆಂಡ್ ಅಲ್ಲಿ ಪಾಪ ಎಷ್ಟು ಖುಷಿ ಖುಷಿಯಾಗಿರ್ತಾರೆ ಅವರೆಲ್ಲ. ಏನ ಡ್ಯಾನ್ಸು, ಆ ಖುಷಿ, ಎಲ್ಲರೂ ಕೂಡ ಜೋಶಲ್ಲಿರ್ತಾರೆ, ಹುಡುಗರೆಲ್ಲರೂ ಕೂಡ ಜೋಶಲ್ಲಿ ಕುಣಿದು ಕುಪ್ಪಳಿಸ್ಕೊಂಡು. ಯಾಕೆ ಅಂತಂದ್ರೆ ಆ ಹಬ್ಬದ ಸಂದರ್ಭ, ಆತರ ಇತ್ತು.
ಆ ಒಬ್ಬ ಬೇಜವಾಬ್ದಾರಿ ಡ್ರೈವರಿಂದಾಗಿ ಎಷ್ಟು ಜನ ಸಾವನ್ನಪ್ಪಿದ್ರು.
ಹಬ್ಬ, ಸಂಭ್ರಮ, ಖುಷಿ, ಒಬ್ಬರಿಂದ ಎಷ್ಟು ಪ್ರಾಣಗಳು, ಎಷ್ಟು ಜನ ಸಾವು. ನಿಜವಾಗ್ಲೂ ಇದು
ಅವನು ಏನಾದ್ರೂ ಸ್ಲೋ ಅಲ್ಲಿ ಬಂದಿದ್ರೆ ಇಂತಹ ಒಂದು ಘಟನೆ ಆಗ್ತಾ ಆಯ್ತಾ?
ಆಗ್ತಾ ಇರ್ಲಿಲ್ಲ ಅನ್ಸುತ್ತೆ.
ಬೇರೆಯವ್ರು ಹೋಗಿಲ್ವಾ ಹಾಗಾದ್ರೆ? ಅದೇ ದಾರಿಯಲ್ಲಿ ಎಷ್ಟು ವೆಹಿಕಲ್ ಹೋಗ್ತಾ ಇದೆ.
ಆಮೇಲೆ ನೋಡಿ ಇನ್ನೊಂದು ವಿಚಾರ ಅಲ್ಲ, ಅಲ್ಲಿ ನೋಡಿ ಅಷ್ಟು ಜನ ಇದ್ದಾರೆ, ಅಷ್ಟು ಜನಗಳ ಮಧ್ಯೆ ಈತ ಹೆಂಗ್ ಬಂದ ಅಷ್ಟು ದೊಡ್ಡ ವೆಹಿಕಲ್ ತಗೊಂಡು ಅನ್ನೋದೇ ನನ್ನ ಪ್ರಶ್ನೆ. ಈಗ ನೋಡಿ ಇಲ್ಲೇನಾಗುತ್ತೆ ಯೂಶ್ವಲಿ,
ಪೊಲೀಸ್ನವರು ಇದರಲ್ಲಿ ಬೇರೆ ಬೇರೆ ವಿಚಾರಕ್ಕೆಲ್ಲ ಕೇಸ್ ಹಾಕೋ, ಸುಮೋಟೋ ಕೇಸ್ ಎಲ್ಲ ಹಾಕ್ತಾರೆ. ಪೊಲೀಸ್ನವರು ತಪ್ಪಿದೆ, ಇಂಥವ್ರನ್ನೆಲ್ಲ ಸಸ್ಪೆಂಡ್ ಮಾಡಿ ಬಿಸಾಕ್ಬೇಕಾಗತ್ತೆ.
ಹೌದು
ಯಾಕಂದ್ರೆ ಸರಿಯಾದ ವ್ಯವಸ್ಥೆ ಮಾಡಿಲ್ಲ ವೆಹಿಕಲ್ ಹೋಗೋಕಾಗಾದ್ರೆ.
ನೋಡಿ, ಏನೋ ಒಂದು ಹಬ್ಬ ಹರಿದಿನ ಇರುತ್ತೆ ಅಥವಾ ಏನೋ ಒಂದ್ ನಡೀತಾ ಇದೆ ಅಂತಂದ್ರೆ ಹೇಗಿರುತ್ತೆ ಹೇಳಿ, ಅಲ್ಲಿ ಇರುವಂತ ಜಾಗದಲ್ಲಿ ವೆಹಿಕಲ್ಗಳು
ಸರಿಯಾದ ವ್ಯವಸ್ಥೆ ಮಾಡ್ಬೋದಿತ್ತಲ್ಲ. ಹಾ, ಜನಸಮೂಹ ಇರುವಂತ ಸಂದರ್ಭದಲ್ಲಿ ಅದಕ್ಕೆ ಸರಿಯಾದಂತ ವ್ಯವಸ್ಥೆ ಪೊಲೀಸ್ನವರು ಜವಾಬ್ದಾರಿ ಅದು. ಈಗ ಪೊಲೀಸ್ನವರು ಏನ್ ಮಾಡ್ತಾರೆ, ಒಂದು ಕಾಕಿ ಶರ್ಟ್ ಹಾಕಿಲ್ಲ, ಅಥವಾ ಇಂಡಿಕೇಟರ್ ಸರಿ ಇಲ್ಲ, ಅಥವಾ ಅವನೇನೋ ಇನ್ಸೂರೆನ್ಸ್ ಕಟ್ಟಿಲ್ಲ ಮತ್ತೊಂದಂತ ಹೇಳ್ಕೊಂಡು ಅಡ್ಡ ಹಾಕೊಂಡು ಅವ್ರದ್ದು ವಸೂಲಿ ಮಾಡ್ತಾರೆ ದುಡ್ಡನ್ನ.
ಬ್ಯಾರಿಕೇಡ್ಗಳು ಹಾಕಿ ಜಾಮ್ ಮಾಡಿರ್ತಾರೆ. ಹ್ಮ್ ಹ್ಮ್
ಹೆಲ್ಮೆಟ್ ಹಾಕಿಲ್ಲ ಅಂತ ಹೇಳ್ಕೊಂಡು ಅಡ್ಡ ಹಾಕ್ತಾರೆ, ಹಾಗಾದ್ರೆ ಅದನ್ನ ವಸೂಲಿ ಮಾಡ್ತಾರೆ ದುಡ್ಡನ್ನ.
ಇಂಥ ಟೈಮಲ್ಲಿ ಏನ್ ಮಾಡ್ತಿದ್ರಪ್ಪ ಹಂಗಾದ್ರೆ?
ಇದು ಇಷ್ಟು ಜನ ಇರುವಂತ ಸಂದರ್ಭದಲ್ಲಿ ನಾವ್ ಯಾವ ರೀತಿಯಾಗಿ ವ್ಯವಸ್ಥೆ ಮಾಡ್ಬೇಕಂತ ಹೇಳಿ ಗೊತ್ತಿಲ್ಲ ಅಂತ ಹೇಳಿದ್ರೆ ಅಂತ ಪೊಲೀಸಲ್ಲಿ ನಾಲಾಯಕು, ಅವರಲ್ಲಿ ಇರೋದ್ ಬೇಡ. ಸರಿಯಾದಂತ ರೂಟಿ ವ್ಯವಸ್ಥೆ ಮಾಡೋ ಗೊತ್ತಿಲ್ವ ಹಾಗಾದ್ರೆ? ಅಲ್ಲಿ ಮೆರವಣಿಗೆ ಹೋಗ್ತಾ ಇರುವಂತ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ವೆಹಿಕಲ್ ಯಾಕೆ ಅವಕಾಶ ಮಾಡಿಕೊಟ್ರು?
ಹೇಗ್ ಬಂತು ಅಲ್ಲಿಗೆ ಅನ್ನೋದೇ ನನ್ನ ಪ್ರಶ್ನೆ.
ಹೇಗೆ ಅವಕಾಶ ಮಾಡಿಕೊಟ್ರು? ಅಲ್ಲಿ ಹೋಗ್ತಾ ಇರುವಂತದ್ದು ಒಂದು ಮೆರವಣಿಗೆ ಇದಕ್ಕೆ ಒಂದು ಒಂದು 10 ನಿಮಿಷನೋ 15 ನಿಮಿಷನೋ ಬಿಡ್ಬೋದಿತ್ತಲ್ಪ, ಸ್ಟಾಪ್ ಮಾಡ್ಬೋದಿತ್ತು. ಈತನ್ನೇನು ಹಾಳಾಗ್ತಿತ್ತಾ?
ಯಾವ್ದೋ ಸಣ್ಣ ಪುಟ್ಟ ಟೂ ವೀಲರ್ ಗಾಡಿ ಅಲ್ಲ, ಇಷ್ಟು ದೊಡ್ಡ ವೆಹಿಕಲ್ ಅಲ್ಲಿ ಹೇಗ್ ಬಂತು ಅನ್ನೋದೇ ನನ್ನ ಪ್ರಶ್ನೆ.
ಹಾ,
ಈಗ ಅಷ್ಟು ದೊಡ್ಡ ಗಾಡಿ ಅಲ್ಲಿ ಹೇಗ್ ಬಂತು?
ಆಕ್ಚುಲಿ ಇವನು ಹೋಗದ್ ಲೆಕ್ಕದಲ್ಲಿ ಒಂದು 100 ಜನ ಹೋಗ್ಬೇಕಿತ್ತು, ಅಂತ ಸ್ಪೀಡಲ್ಲಿ ಹೋಗಿದ್ದಾನೆ.
ಏನು ಸ್ಪೀಡ್ ಗುರು, 6 ಸೆಕೆಂಡ್ ಅಲ್ಲಿ.
ಅದು ಟರ್ನ್ ಆಯ್ತು, ಏನೋ ಅದೃಷ್ಟ, 9 ಜನ ಹೋದ್ರು. ಅವನು ಬಂದಿರೋ ಸ್ಪೀಡ್ ಏನು, ಅವನು ಬಂದಿರೋ ಸ್ಪೀಡ್ ಅದು ಬೇರೆ ಗಾಡಿಗೂ ಕೂಡ ಅಲ್ಲಿ ಟ್ರಕ್ ಡಿಕ್ಕಿ ಹೊಡೆದಿದೆ. ಪೊಲೀಸವರು ಖಾಲಿ ಕೂತ್ಕೊಂಡು ಅಲ್ಲಿ ಯಾರು ಹೆಲ್ಮೆಟ್ ಹಾಕಿಲ್ಲ ಅಂತವ್ರನ್ನ ಅಡ್ಡ ಹಾಕ್ತಾರೆ, ವಸೂಲಿ ಮಾಡ್ತಾರೆ.
ನಿಜವಾಗ್ಲೂ ಸರ್ಕಾರ ಇದ್ರ ಬಗ್ಗೆ ಫಸ್ಟ್ ಕ್ರಮ ತೆಗೆದುಕೊಳ್ಬೇಕಾಗತ್ತೆ ಇಂಥದ್ರಲ್ಲಿ.
ನೀಟಾಗಿ ಒಂದು ವ್ಯವಸ್ಥೆ ಮಾಡೋ ಯೋಗ್ಯತೆ ಅಲ್ಲ ನಿಮಗೆ. 9 ಜನರ ಸಾವಿಗೆ ನೀವೇ ಕಾರಣಗಳು, ನೀವೇ ಕಾರಣ. ಸರಿಯಾದ ವ್ಯವಸ್ಥೆ ಮಾಡೋಕ್ಕಾಗಲ್ವಾ ಹಾಗಾದ್ರೆ? ರಾಜಕಾರಣಿಗಳು ನಿಮ್ಗೆ ಎಲೆಕ್ಷನ್ ಸಂದರ್ಭದಲ್ಲ ಮೆರವಣಿಗೆ ಮಾಡ್ಕೊಂಡು ಹೋಗ್ತಾರಲ್ಲ ರಾಜಕಾರಣಿಗಳು, ಅವಾಗ ಯಾವ ರೀತಿಯಾಗಿ ನೀವು ವ್ಯವಸ್ಥೆ ಮಾಡ್ಕೊಳ್ತೀರಾ? ನೀವು ರಾಜಕಾರಣಿಗಳು ಮೆರವಣಿಗೆ ಹೋಗ್ತಾರಲ್ಲ ಎಲೆಕ್ಷನ್ ಸಂದರ್ಭದಲ್ಲಿ, ಕ್ಯಾಂಪೇನ್ ಹೋಗ್ತಾರಲ್ಲ, ಹಾ, ವೆಹಿಕಲ್ ಮೇಲೆ ಟ್ರಕ್ ಮೇಲೆ ಹತ್ಕೊಂಡು ನೀವು ಯಾವ ರೀತಿಯಾಗಿ ವ್ಯವಸ್ಥೆ ಮಾಡ್ಕೊಳ್ತೀರಾ?
ಓ, ಅವಾಗಂತೂ ಎಕ್ಸ್ಟ್ರಾ ಪೊಲೀಸರು. ಹ್ಮ್
ಉದ್ದಾನು ಉದ್ದ ಒಬ್ಬ ಸಾರ್ವಜನಿಕರಿಗೆ ಅವಕಾಶ ಮಾಡಿಕೊಡಲ್ಲ. ಬೈಕು ಟೂ ವೀಲರ್ ಹೋಗೋಕ್ಕೂ ಕೂಡ ನೀವು ಅವಕಾಶ ಮಾಡಿಕೊಡಲ್ಲ, ಟೂ ವೀಲರ್ ಹೋಗೋಕ್ಕೂ ನೀವು ಅವಕಾಶ ಮಾಡಿಕೊಡಲ್ಲ. ಅಲ್ಲಿ ಮೆರವಣಿಗೆ ಅಂತ ಹೇಳಿದ್ರೆ ನಿಮ್ಗೆ ಅಷ್ಟೊಂದು ಸದ್ರಾಗೋಯ್ತಾ? ಹಾಗಾದ್ರೆ ಅಷ್ಟೊಂದು ಸದ್ರಾಗೋಯ್ತಾ? ನಾಳೆ ಶುರುವಾಗ್ಲಿ ಹಾಗಾದ್ರೆ ಎಲೆಕ್ಷನ್ ಬರ್ಲಿ, ಹಾಸನದಲ್ಲಿ ಯಾರಾದ್ರೂ MP MLAಗಳು ಮೆರವಣಿಗೆ ಮಾಡ್ಲಿ.
ಹ್ಮ್
ಎಲೆಕ್ಷನ್ ಸಂದರ್ಭದಲ್ಲಿ ಯಾವ ರೀತಿಯಾಗಿ ನೀವು ಅವರಿಗೆ ವ್ಯವಸ್ಥೆ ಮಾಡ್ಕೊಳ್ತೀರಾ? ಹಾಗಾದ್ರೆ ಮೆರವಣಿಗೆ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಏನು ಪೊಲೀಸ್ ಪ್ರೊಟೆಕ್ಷನ್ ನಿಮ್ದು?
ಹ್ಮ್
ಯಾವ ರೀತಿಯಾಗಿ ಪ್ರೊಟೆಕ್ಟ್ ಮಾಡ್ತೀರಾ ಅವರನ್ನ?
ಟೂ ವೀಲರು ಯಾರೋ ಗರ್ಭಿಣಿಯರು ಅಥವಾ ಆಂಬ್ಯುಲೆನ್ಸ್ಗೂ ನೀವು ಒಂದು ವ್ಯವಸ್ಥೆ ಮಾಡಿ ಕೊಡೋಕ್ಕೂ ನೀವು ಆಗೋಲ್ಲ ನಿಮ್ಮ ವ್ಯವಸ್ಥೆಯಲ್ಲಿ. ಆದ್ರೆ ಒಂದು ಮೆರವಣಿಗೆ ಹೋಗ್ತಾ ಇರುವಂತ ಸಂದರ್ಭದಲ್ಲಿ ಬೇಕಾ ಬಿಟ್ಟಿ ಅಂದ್ರೆ ನಿಮ್ಮ ರಾಜಕಾರಣಿಗಳು ಬೇರೆ, ಸಾರ್ವಜನಿಕರು ಬೇರೆ ಆಗ್ಬಿಡ್ತು ನಿಮ್ಗೆ. ಸಾರ್ವಜನಿಕರೇ ಬೇರೆ. ಒಂದು ನೆನ್ಪಿಟ್ಕೊಳ್ಳಿ, ಸಾರ್ವಜನಿಕರು ಎಲೆಕ್ಷನ್ ವೋಟ್ ಹಾಕಿದ್ರೆ ಮಾತ್ರ ರಾಜಕಾರಣಿ ರಾಜಕಾರಣಿ ಆಗ್ತಾನೆ. ಇಲ್ಲಾಂದ್ರೆ ಅವ್ನ ಯೋಗ್ಯತೆಗೆ ಬೇರೆ ಏನಾದ್ರೂ ಕೆಲಸ ಮಾಡ್ಕೊಂಡಿರ್ಬೇಕಾಗತ್ತೆ, ಬೇರೆ ಯಾರ್ದು ಆಫೀಸಲ್ಲೇ ಕಸ ಹೊಡ್ಕೊಂಡಿರ್ಬೇಕಾಗತ್ತೆ.
ಹ್ಮ್
ಅವ್ರಿಗೆ ಬೇರೆ ಏನ್ ಕೆಲಸ ಬರಲ್ಲ, ಮೈ ಬಗ್ಸ್ಕೊಂಡೇನು ದುಡಿಯೋಂತ ಕೆಲಸ ಬರಲ್ಲ, ಕಸ ಹೊಡ್ಕೊಂಡಿರ್ಬೇಕಾಗತ್ತೆ, ಅಂತ ಕೆಲಸ ಬರುತ್ತೆ. ಪೊಲೀಸ್ನವರು ಇಂಥ ನಿರ್ಲಕ್ಷ್ಯದಿಂದನೇ ಇಂಥದ್ದೆಲ್ಲ ಆಗತ್ತೆ. ನೀಟಾಗಿ ಒಂದು ವ್ಯವಸ್ಥೆ ಮಾಡ್ಕೊಳಕ್ಕಾಗಲ್ಲ. ಅಲ್ಲಿ ಯಾವನೋ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಕಲ್ಲು ಹೊಡಿತಾನೆ, ಅದು ಅಲ್ಲಿಂದೆಲ್ಲೋ ಕಲ್ಲು ಬಂದ್ ಬೀಳುತ್ತೆ, ಮತ್ತೊಂದು ಮಗದೊಂದು ಅಂತ ಹೇಳ್ತಾರೆ. ನಿಮ್ಗೊಂದು ನೀಟಾಗಿ ವ್ಯವಸ್ಥೆ ಮಾಡ್ಕೊಳಕ್ ಬರಲ್ವಾ? ನಿಮ್ಗೆ ಯಾಕ್ರಿ ಬೇಕು ಮತ್ತೆ ಕಾನೂನು ಸುವ್ಯವಸ್ಥೆ ಹದಗೆಡುತ್ತೆ ಅಂತ ಹೇಳ್ಕೊಂಡು ಬೇರೆ ಬೇರೆ ಯಾರೋ ಏನೋ ಸ್ಟೇಟ್ಮೆಂಟ್ ಕೊಟ್ರೆ ಹೋಗ್ಕೊಂಡು ಹಾಕೋತಿರಲ್ಲ, ಸುಮೋಟೋ ಕೇಸೆಲ್ಲ ಹಾಕೊಂಡು.
ಹ್ಮ್.
ಅಲ್ಲೇ ಅದೇ ಮೆರವಣಿಗೆಯಲ್ಲಿ ಯಾವನ ಹೆಲ್ಮೆಟ್ ಹಾಕೊಂಡು ಬರ್ಲಿಲ್ಲ ಅಂದ್ರೆ ಅವನು ಆಟೋ ಹಾಕೊಂಡು ಇಟ್ ಮಾಡ್ತಿದ್ದಾರೆ. ಆದ್ರೆ ಹೆಲ್ಮೆಟ್ ಹಾಕೊಂಡು ಬಂದಿಲ್ಲ ಅಂತ ಹೇಳಿದ ತಕ್ಷಣ ಪೊಲೀಸರು ಅಡ್ಡ ಹಾಕಿದ್ರೆ ನಾವೇ ದೊಡ್ಡ ಸಂಗತಿ ಅಂತ ಸಾರ್ವಜನಿಕರು ಯೋಚನೆ ಮಾಡೋದು ಬೇಡ. ಪೊಲೀಸರಿಗೋಸ್ಕರ ನೀವು ಹೆಲ್ಮೆಟ್ ಹಾಕೋದಲ್ಲ, ಸಾರ್ವಜನಿಕರು ಅವ್ರ ಹೆಂಡತಿ ಮಕ್ಕಳು ಮನೇಲಿ ಇರ್ತಾರೆ, ನೀವು ಬದುಕಿದ್ರೆ ಅವ್ರ ಕುಟುಂಬ ನಿರ್ವಹಣೆ ಆಗತ್ತೆ. ನೀವು ಹೆಲ್ಮೆಟ್ ಇಲ್ಲದೆ ಓಡಿಸಿದ್ರೆ ನಿಮ್ಮ ವಿರುದ್ಧ ಫೈನು ಹಾಕ್ಬೇಕಾಗತ್ತೆ. ನೀವೇನು ದೊಡ್ಡ ಸಂಗತಿ ಜನನೂ ಅಲ್ಲ. ಹೆಲ್ಮೆಟ್ ಯಾರು ಯೂಸ್ ಮಾಡಲ್ಲ ಅವ್ನು ಫೈನ್ ಹಾಕಿ, ತೊಂದರೆ ಇಲ್ಲ. ಆದ್ರೆ ಈ ತರ ವಸೂಲಿ ಮಾಡ್ತಾರಲ್ಲ, ಈ ತರ ವ್ಯವಸ್ಥೆ ಮಾಡ್ಕೊಳ್ಳೋಕ್ಕಾಗಲ್ಲ ಪೊಲೀಸರಿಗೆ ಅಂತ ನನಗೆ ಸಿಟ್ಟು. ರಾಜಕಾರಣಿಗಳು ಮೆರವಣಿಗೆಗೆ ಒಂದು ವ್ಯವಸ್ಥೆ ಮಾಡ್ಕೊಳ್ತಾರೆ. ಈ ತರ ಒಂದು ವಿಸರ್ಜನೆ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಜನ ಸೇರ್ತಾರೆ, ರೋಡಲ್ಲಿ ಯಾವ ರೀತಿಯ ವೆಹಿಕಲ್ಗಳು ಬರುತ್ತೆ, ಅದನ್ನ ಯಾವ ರೀತಿ ಟ್ರಾಫಿಕ್ ಜಾಮ್ ಆಗದೆ ಇರುವಂತ ಸಂದರ್ಭದಲ್ಲಿ ಏನೋ ಒಂದು ಮಾಡ್ಕೊಂಡು ಹೋಗ್ಬೇಕಪ್ಪ. ಅದು ಆಗಿಲ್ಲ ಅಂತ ಹೇಳಿದ್ರೆ ನೀವೇನ್ರಿ ಪೊಲೀಸ್ನವರು ವೇಸ್ಟ್.